ನಮಸ್ಕಾರ ಎಲ್ಲರಿಗೂ. ಮ್ಯಾಚ್ ನಂಬರ್ 9 PKL season 12ನಲ್ಲಿ ಇಂದು Bengaluru Bulls versus Dabang Delhi KC ಮಧ್ಯ ರೋಚಕ ಪಂದ್ಯ ನಡೀತಾ ಇದೆ. ಹೀಗಾಗಿ ಈ ಒಂದು ಪಂದ್ಯದಲ್ಲಿ ನಮ್ಮ ಬುಲ್ಸ್ಗೆ ಸಿಗುತ್ತಾ ಮೊದಲ ಜಯ? ಅದರ ಬುಲ್ಸ್ ತಂಡಕ್ಕೆ ಇಂದು dabang delhi kc ವಿರುದ್ಧ ಪ್ಲೇಯಿಂಗ್ 11ನಲ್ಲಿ ಅಂದರೆ ಸ್ಟಾರ್ಟಿಂಗ್ 7ನಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ, ಹಾಗೆ ನಮ್ಮ ಬುಲ್ಸ್ ತಂಡ ಯಾವೆಲ್ಲ ಚೇಂಜಸ್ನೊಂದಿಗೆ ಈ ಒಂದು ಪಂದ್ಯಕ್ಕೆ ಕಣಕ್ಕೆ ಇಳಿತಾರಂತ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು Bengaluru bulls ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಬುಲ್ಸ್ ತಂಡದಲ್ಲಿ ಯಾವೆಲ್ಲ ಬದಲಾವಣೆ ಆಗಲಿದೆ ಅಂತ ಕೇಳೋದಾದ್ರೆ, ಈ ಒಂದು ಪಂದ್ಯಕ್ಕೆ ನಮ್ಮ ಬಿಜಾಪುರದ ಆಟಗಾರ ಹನುಮಂತ ಇವರು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಕಳೆದ ಪಂದ್ಯದಲ್ಲಿ ಪುಣೇರಿ ಪಲ್ಟನ್ ವಿರುದ್ಧ ಎಂಟ್ರಿ ಕೊಟ್ಟು 2 ಪಾಯಿಂಟ್ ಕೂಡ ಇವರು ಕಲೆ ಹಾಕಿದ್ರು. ಹೀಗಾಗಿ ಈ ಹನುಮಂತನ ಮೇಲೆ ನಂಬಿಕೆ ಇಟ್ಟು ನಮ್ಮ ಬುಲ್ಸ್ ತಂಡ ಅವ್ರನ್ನ ಸ್ಟಾರ್ಟಿಂಗ್ 7ನಲ್ಲಿ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಹಾಗಾದ್ರೆ ಇವತ್ತಿನ ಪಂದ್ಯಕ್ಕೆ ಬುಲ್ಸ್ನ ಸ್ಟಾರ್ಟಿಂಗ್ 7 ನೋಡ್ತಾ ಹೋದರೆ, ಎಂದಿನಂತೆ ನಾಯಕನಾಗಿ ಅಂಕುಶ್ ಅವರು ತಂಡಕ್ಕೆ ಇದ್ರೆ, ಆಕಾಶ್ ಶಿಂದೆ ವೈಸ್ ಕ್ಯಾಪ್ಟನ್, ಯೋಗೇಶ್ ದಹಿಯಾ ಡಿಫೆಂಡರ್ ಇದ್ರೆ, ಸಂಜಯ್ ಅವರು ಡಿಫೆಂಡರ್ ಆಗಿದ್ರೆ, ಇನ್ನು ಆಶೀಶ್ ರೈಡರ್, ಧೀರಜ್ ಆಲ್ರೌಂಡರ್ ಇದ್ರೆ, ಇಲ್ಲಿ ಅಲ್ರೇಜಾ ಅವರು ಆಲ್ರೌಂಡರ್. ಹೀಗಾಗಿ ಇಲ್ಲಿ ಅಲ್ರೇಜಾ ಅವರ ಜಾಗಕ್ಕೆ ನಮ್ಮ ಬಿಜಾಪುರದ ಹುಡುಗ ಹನುಮಂತ ಅವರು ಬರುವ ಸಾಧ್ಯತೆಯೂ ಕೂಡ ಇದೆ. ಇವ್ರು ಬಂದ್ರೆ ಏನಪ್ಪಾ ಅಂದ್ರೆ ಒಂಥರ ಬುಲ್ಸ್ನ ಸ್ಟಾರ್ಟಿಂಗ್ 7 ಮತ್ತಷ್ಟು ಬಲಿಷ್ಠ ಆಗಲಿದೆ. ಇನ್ನು ಈ ಒಂದು ಪಂದ್ಯಕ್ಕೆ ಇಲ್ಲಿ ರಾಜೀವ್ ಗಾಂಧಿ ಗ್ರೌಂಡ್ ಏನಪ್ಪಾ ಅಂದ್ರೆ ಸಾಕ್ಷಿಯಾಗಲಿದೆ. ಅಂದ್ರೆ ಈ ಒಂದು PKL season ಅಲ್ಲಿ Dabang Delhi KC versus Bengaluru Bulls ನಡುವಿನ head to head record all season ನೋಡ್ತಾ ಹೋದ್ರೆ, ಒಟ್ಟಾರೆಯಾಗಿ Dabang Delhi KC versus Bengaluru Bulls ತಂಡಗಳು ಈ PKL season ಇತಿಹಾಸದಲ್ಲಿ 24 ಬಾರಿ ಮುಖಾಮುಖಿಯಾಗಿದೆ. ಇದರಲ್ಲಿ 12 ಬಾರಿ ದಬಾಂಗ್ ದೆಹಲಿ ಗೆದ್ದರೆ 10 ಬಾರಿ ಬುಲ್ಸ್ ತಂಡ ಗೆದ್ದಿದೆ. ಇನ್ನು 2 ಬಾರಿ ಪಂದ್ಯ ಇಲ್ಲಿ ಟೈ ಆಗಿದೆ. ಅಂದ್ರೆ ಇಂದು ಯಾರು ಗೆದ್ದರೂ ಕೂಡ ಅವರಿಗೆ ಈ ಒಂದು PKL season 12ನಲ್ಲಿ ಮೊದಲ ಜಯ ಆಗಲಿದೆ. ಬಟ್ ಬುಲ್ಸ್ ತಂಡ ಕಳೆದ ಪಂದ್ಯದಲ್ಲಿ ಬಲಿಷ್ಠ ಪುಣೇರಿ ಪಲ್ಟನ್ ವಿರುದ್ಧ ಒಂದು ರೋಚಕ ಪಂದ್ಯ ನಮಗೆ ಕೊಟ್ಟಿತು. ಹೀಗಾಗಿ ಆ ಒಂದು ಕಾನ್ಫಿಡೆನ್ಸ್ನೊಂದಿಗೆ ಬುಲ್ಸ್ ತಂಡ ಮತ್ತಷ್ಟು ಹೆಚ್ಚಾಗುತ್ತಾ ಈ ಒಂದು ಪಂದ್ಯಕ್ಕೆ ಕಣಕ್ಕಿಳಿತದೆ. ಬಟ್ ಈ ಒಂದು ಪಂದ್ಯದಲ್ಲಿ Dabang Delhi KC season 8ರ ಚಾಂಪಿಯನ್ ಆದರೆ ನಮ್ಮ ಬುಲ್ಸ್ ತಂಡ ಸೀಸನ್ 6ರ ಚಾಂಪಿಯನ್. ಹೀಗಾಗಿ ಎರಡು ಚಾಂಪಿಯನ್ ತಂಡಗಳ ಮಧ್ಯೆ ಇಂದು ಚಾಂಪಿಯನ್ ಹೋರಾಟ ಕೂಡ ನಾವು ನೋಡಬಹುದು. ಬಟ್ ಇಲ್ಲಿ ಪ್ಲೇಯರ್ಸ್ ಟು ವಾಚ್ ಔಟ್ ಈ ಒಂದು ಪಂದ್ಯಕ್ಕೆ ನೋಡ್ತಾ ಹೋದ್ರೆ, ಕಳೆದ ಬಾರಿ ಆಕಾಶ್ ಶಿಂದೆ ನಮ್ಮ ಬುಲ್ಸ್ ತಂಡದ ಹೆಮ್ಮೆಯ ರೈಡರ್ ಮೊದಲ ಪಂದ್ಯದಲ್ಲಿ 12 ಪಾಯಿಂಟ್ ಗಳಿಸಿಕೊಂಡ್ರು. ಸೂಪರ್ 10 ಮಾಡಿ ಇವರು ಒಂಥರ ನಮ್ಮ ಕೋಚ್ BC Ramesh ಅವರ ಗಮನ ಸೆಳೆದರು. ಬಟ್ ಕೊನೆಯಲ್ಲಿ ಇವರು ರೈಡಿಂಗ್ನಲ್ಲಿ the tie breaker ಪಂದ್ಯದಲ್ಲಿ ಸಿಲುಕಿ ಹಾಕಿಕೊಂಡು ಪಂದ್ಯ ಇಲ್ಲಿಂದ ಕೈ ಜಾರಿತು. ಇನ್ನು ಮತ್ತೊಬ್ಬ ಬುಲ್ಸ್ನ ಸ್ಟಾರ್ ಡಿಫೆಂಡರ್ ಅಂಕುಶ್ ರಾಠಿ ಮೇಲೆ ಕೂಡ ಇಲ್ಲಿ ಗಮನ ಇಡಬೇಕು. ಅಂದ್ರೆ ಪ್ಲೇಯರ್ಸ್ ಟು ವಾಚ್ ಔಟ್ ನಲ್ಲಿ ಎರಡನೇ ಲಿಸ್ಟ್ ಅಲ್ಲಿ ಅಂಕುಶ್ ರಾಠಿ 4 ಟ್ಯಾಕಲ್ 1 ಬೋನಸ್ ಪಾಯಿಂಟ್ ಇವರು ಪುಣೇರಿ ಪಲ್ಟನ್ ವಿರುದ್ಧ ಮಾಡಿದ್ದಾರೆ. ಹೀಗಾಗಿ ಇವರು ಮತ್ತೊಮ್ಮೆ ಇಲ್ಲಿ ಬುಲ್ಸ್ ತಂಡ ಪರ ಈ ತರ ಪರ್ಫಾರ್ಮೆನ್ಸ್ ಕೊಟ್ಟರೆ ಬುಲ್ಸ್ಗೆ ಗೆಲ್ಲೋದ್ರಲ್ಲಿ ಡೌಟ್ ಇಲ್ಲ. ಇನ್ನು ಕೊನೆಯದಾಗಿ ಆಶೀಶ್ ಮಲಿಕ್. ಇನ್ನು dabang delhi kc ತಂಡದ ಸ್ಟಾರ್ ಆಲ್ರೌಂಡರ್ ಅಂದ್ರೆ ನಾಯಕ ಆಶೀಶ್ ಮಲಿಕ್ ಮೇಲೆ ಒಂದು ಕಣ್ಣಿಡಬೇಕು. ಇದರಲ್ಲಿ ಮಾಜಿ ಬುಲ್ಸ್ ಆಟಗಾರ ಅಜಿಂಕ್ಯ ಪವಾರ್ ಕೂಡ ಇಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಬಟ್ ಆಶೀಶ್ ಮಲಿಕ್ ಮೇಲೆ ಹೆಚ್ಚಿನ ಭರವಸೆ ಇಟ್ಟು dabang delhi kc ಅವರನ್ನ ರಿಟರ್ನ್ ಮಾಡಿಕೊಳ್ಳುತ್ತು. ಬಟ್ ಇದು ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯದ ಚಿತ್ರಣ. ಬಟ್ ಯಾರು ಗೆದ್ರು ಕೂಡ ಇಲ್ಲಿ ಮೊದಲ ಅಂಕ ಇವರಿಗೆ ದೊರೆತದೆ. ಬಟ್ ಈ ಒಂದು ಪಂದ್ಯದಲ್ಲಿ ಟೈ ಬ್ರೇಕರ್ ಆಗುತ್ತಾ, ಬಟ್ ಬುಲ್ಸ್ಗೆ ಜಯ ಸಿಗುತ್ತಾ ಅಂತ ಕಾದುಣೋಣ. ನಿಮ್ಗೆ ಹೇಗೆ ಅನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ತರಹದ ಕಬಡ್ಡಿ ಅಪ್ಡೇಟ್ಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.